ನಮಸ್ಕಾರ, ಬಿಗ್ ಡಿಬೇಟ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಪ್ರತಿದಿನ ಒಂದು ವಿಷಯ ತಗೊಂಡು ಅದರ ಆಳ ಅಗಲವನ್ನು ಅತಿಥಿಗಳ ಜೊತೆ ವಿಶ್ಲೇಷಿಸುವ ವಿಶೇಷ ಕಾರ್ಯಕ್ರಮವೇ ಬಿಗ್ ಡಿಬೇಟ್. ಇವತ್ತು ನಾವು ಕೈಗೆತ್ತಿಕೊಂಡಿರುವ ವಿಷಯ ಮೋದಿ ಸರ್ಕಾರದ ಚೊಚ್ಚಲ ಬಜೆಟ್. ಕಾನೂನು ತಜ್ಞ ಅರುಣ್ ಜೇಟ್ಲಿ ಮೋದಿ ಸರ್ಕಾರದ ಹಾಗೂ ವಿತ್ತ ಸಚಿವರಾಗಿ ತಮ್ಮ ಚೊಚ್ಚಲ ಬಜೆಟ್ ಮಂಡಿಸಿದ್ದಾರೆ. ಅಷ್ಟಕ್ಕೂ ಏನಿದೆ ಈ ಬಜೆಟ್ನಲ್ಲಿ, ಶ್ರೀಸಾಮಾನ್ಯರಿಗೆ ಈ ಬಜೆಟ್ನಿಂದಾಗುವ ಪರಿಣಾಮ ಏನು, ಮುಂದಿರೋದು ಅಚ್ಚೇ ದಿನಗಳು ಅಥವಾ ಕಷ್ಟದ ದಿನಗಳು, ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ ಇವತ್ತಿನ ಬಿಗ್ ಡಿಬೇಟ್ನಲ್ಲಿ. ಅದುವೇ ಮೋದಿ ಮನಿ ಮಂತ್ರ. ಇವತ್ತಿನ ಬಿಗ್ ಡಿಬೇಟ್ ಮೋದಿ ಮನಿ ಮಂತ್ರ ಬಜೆಟ್ ಇವತ್ತು ನೀವೆಲ್ಲ ಕೇಳಿಸ್ಕೊಂಡ್ರಿ, ಮಂಡನೆ ಆಗಿದೆ. ಅದಾದ ನಂತರ ಏನಾಗುತ್ತೆ, ಅದರ ಸೈಡ್ ಎಫೆಕ್ಟ್ಸ್, ಅದು ಭಾಳ ಇಂಪಾರ್ಟೆಂಟ್. ಅದರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಎಲ್ಲ ಪಕ್ಷಗಳ ನಾಯಕರು ನಮ್ಮ ಜೊತೆ ಇವತ್ತು ಭಾಗಿಯಾಗ್ತಾರೆ. ಆದಾಯ ತೆರಿಗೆಯಲ್ಲಿ ಏರಿಳಿತ ಇಲ್ಲ, ಆದರೆ ಮಿತಿಯಲ್ಲಿ ಏರಿಕೆಯ ಮೂಲಕ ತೆರಿಗೆದಾರರಿಗೆ ಸಮಾಧಾನ, ಜನಸಾಮಾನ್ಯರಿಗೆ ಹೆಚ್ಚಿನ ಹೊರೆ ಇಲ್ಲ, ಆದರೆ ಧೂಮಪಾನಿಗಳಿಗೆ ಬರೆ, ಕೃಷಿ ಗ್ರಾಮೀಣಾಭಿವೃದ್ಧಿಗೆ ಆದ್ಯತೆ.
Lack of infrastructure and apathetic governance. The slowdown in India broadly reflects the trend in many economies.
ಇದು ಹಣಕಾಸು ಸಚಿವ ಅರುಣ್ Jaitley ಗುರುವಾರ ಸಂಸತ್ತಿನಲ್ಲಿ ಮಂಡಿಸಿದ ಹದಿನಾಲ್ಕು ಹದಿನೈದನೇ ಸಾಲಿನ budget highlights.
In contrast to the aftermath of the crisis of two thousand eight two thousand nine, where restoration of growth in advanced economies was the primary concern, the continuing slowdown being presently witnessed in many emerging economies has posed a threat to sustained economic recovery.
ದೇಶಿ ಮತ್ತು ವಿದೇಶಿ ಹೂಡಿಕೆದಾರರಿಗೆ ಪ್ರೋತ್ಸಾಹಕ ಸೂಚನೆಗಳಿರುವ ಜೇಟ್ಲಿ ಬಜೆಟ್ನಲ್ಲಿ ನೇರ ತೆರಿಗೆ ಸಂಹಿತೆ ಪರಿಷ್ಕರಿಸುವ ಪ್ರಸ್ತಾಪವೂ ಇದೆ. ರಕ್ಷಣಾ ಕ್ಷೇತ್ರದಲ್ಲಿ ವಿದೇಶಿ ಹೂಡಿಕೆ ಪ್ರಮಾಣವನ್ನು ಹೆಚ್ಚಿಸಲಾಗಿದೆ. ದುಡಿಯುವ ವರ್ಗವನ್ನು ಸಮಾಧಾನಗೊಳಿಸಲು ತೆರಿಗೆ ಮಿತಿಯನ್ನು ಐವತ್ತು ಸಾವಿರ ರೂಪಾಯಿ ಏರಿಸಲಾಗಿದೆ.
Fortunately, there are green shoots of recovery being seen in the global economy.
ಅಂತೆಯೇ section ಎಂಬತ್ತು ಸಿ ಅಡಿಯಲ್ಲಿ ತೆರಿಗೆ ವಿನಾಯಿತಿ ಪಡೆಯಬಹುದಾದ ಉಳಿತಾಯ ಯೋಜನೆಗಳ ಮಿತಿಯನ್ನು ಐವತ್ತು ಸಾವಿರ ರೂಪಾಯಿಗೆ ಏರಿಸಲಾಗಿದೆ.
As per the I M F, the world economy is projected to grow at three point six percent in two thousand fourteen, vis-a-vis three percent in two thousand thirteen, with the euro area expected to register a positive growth after a contraction witnessed in two thousand twelve and thirteen.
ಗೃಹ ಸಾಲದ ಬಡ್ಡಿಯ ಕಡಿತ ಮಿತಿಯನ್ನು ಒಂದು point ಐದು ಲಕ್ಷದಿಂದ ಎರಡು ಲಕ್ಷ ರೂಪಾಯಿಗೆ ಏರಿಸಲಾಗಿದೆ. ಕೃಷಿಕರಿಗಾಗಿ ಈಶಾನ್ಯ ರಾಜ್ಯಗಳಿಗಾಗಿ ಪ್ರತ್ಯೇಕ channel, ನೀರಾವರಿ, ಕೌಶಲ್ಯಾಭಿವೃದ್ಧಿ, ಶಿಕ್ಷಕರ ತರಬೇತಿ, ಮಹಿಳಾ ಸುರಕ್ಷೆ, ಗ್ರಾಮೀಣ ನೈರ್ಮಲ್ಯಕ್ಕಾಗಿ ಹೊಸ ಯೋಜನೆಗಳನ್ನು ಪ್ರಕಟಿಸಲಾಗಿದೆ.
However, the performance of the U S economy with the attendant implications for an unconventional monetary policy stance and global financial conditions is pivotal to the fate of the global recovery in the coming years.
ರಕ್ಷಣೆ, ವಿಮೆ ಸೇರಿದಂತೆ ವಿದೇಶಿ ನೇರ ಹೂಡಿಕೆ ಪ್ರಮಾಣವನ್ನು ಶೇಕಡ ನಲವತ್ತೊಂಬತ್ತಕ್ಕೆ ಏರಿಸಲಾಗಿದೆ. ಸರಿಸುಮಾರು ಎರಡು ತಾಸಿಗೂ ಹೆಚ್ಚು ಅವಧಿಯನ್ನು ತಮ್ಮ ಚೊಚ್ಚಲ ಬಜೆಟ್ ಭಾಷಣದ ವೇಳೆ ವಿತ್ತ ಸಚಿವ ಅರುಣ್ Jaitley ಐದು ನಿಮಿಷದ ಬ್ರೇಕ್ ಪಡೆದು ದಾಖಲೆಯನ್ನು ನಿರ್ಮಿಸಿದರು.
These are the headwinds against which the Indian economy would have to maneuver its way.
ಇನ್ನು ವಿಪಕ್ಷಗಳು ಜೇಟ್ಲಿ budget ನಿರಾಶಾದಾಯಕ ಅಂದರೆ ಆಡಳಿತ ಮೈತ್ರಿಕೂಟ ಜೇಟ್ಲಿಗೆ ಶಹಬಾಜ್ಗಿರಿ ಕೊಟ್ಟಿದೆ.
Optimal utilization of farming resources. Government will initiate a scheme to provide to every farmer a soil health card at a mission mode.
ಸೆನ್ಸೆಕ್ಸ್ನಲ್ಲಿ ಕರಡಿ ಕುಣಿತ ಮುಂದುವರೆದಿದ್ದು ಶ್ರೀಸಾಮಾನ್ಯರಿಂದಲೂ ವ್ಯಕ್ತವಾಗಿರುವ ಮಿಶ್ರ ಪ್ರತಿಕ್ರಿಯೆ ಒಟ್ಟಾರೆ ಬಜೆಟ್ ಬಗ್ಗೆ.
I propose to set aside a sum of rupees hundred crore for this purpose and an additional fifty-six crores to set up hundred mobile soil testing laboratories across the country.
Modi ಟೀಮ್ನ ತಂತಿ ಮೇಲಿನ ನಡಿಗೆ ಇದೀಗ ಆರಂಭ ಆಗಿದೆ. ಮುಂದೆ ಬರೋದು ಅಚ್ಚಾ ದಿನಗಳು ಅಥವಾ ಕಠಿಣ ದಿನಗಳು, ಕಾದು ನೋಡೋಣ.
There has been a growing concern about the imbalance in the utilization of different types of fertilizers, resulting in the deterioration of the soil. Climate change.
Okay, ನಮ್ಮ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಬಜೆಟ್ ಅಂದ ತಕ್ಷಣ ನಮ್ಮ ಜನಸಾಮಾನ್ಯರು ಪ್ರತಿಯೊಬ್ಬರು ಕೂಡ ಯಾವುದಕ್ಕೆ ಏರಿಕೆಯಾಗಿದೆ, ಯಾವುದಕ್ಕೆ ಇಳಿಕೆಯಾಗಿದೆ, ಹಾಗಾಗಿ ಅವರ ಆಶೋತ್ತರಗಳು ಏನು, ಏನು ಬಯಸ್ತಾರೆ ಅವರು, ಇವತ್ತಿನ ಬಜೆಟ್ನಲ್ಲಿ ಪ್ರಮುಖವಾಗಿ ಏನಾಗಿರುವಂಥದ್ದು. ಯಾಕಂತಂದರೆ ಕೆಲವು ವಿಚಾರಗಳೆಲ್ಲ ನಂತರದ ಸೈಡ್ ಎಫೆಕ್ಟ್ಗಳು, ಕೆಲವು ನೇರವಾಗಿ, ಇದನ್ನು ಬಹಳಷ್ಟು ಜನ ಬಯಸ್ತಾರೆ. ಏನು ಇಳಿಕೆಯಾಗಿದೆ, ಏನು ಏರಿಕೆಯಾಗಿದೆ. ಹಾಗಿರುವಾಗ ಯಾವುದಕ್ಕೆಲ್ಲ ಇಳಿಕೆಯಾಗಿದೆ ಬನ್ನಿ ನೋಡೋಣ.
ಇಲ್ಲಿ ಮೊದಲು ಏರಿಕೆ, ಯಾವುದೆಲ್ಲ ಏರಿಕೆ? ಕಂಪ್ಯೂಟರ್ ಆಮದು ಸುಂಕ, ಇನ್ನು ಸಿಗರೇಟು, ಗುಟ್ಕಾ, ತಂಬಾಕು ಉತ್ಪನ್ನ, pan masala, cool drinks, cosmetics, video camera, A C bus ಪ್ರಯಾಣ ದರ, ಸ್ಟೀಲ್ ಉತ್ಪನ್ನ, ಇದೆಲ್ಲವೂ ಕೂಡ ಏರಿಕೆಯಾಗಿರುವಂಥ ಕೆಲವು ಸಾಮಾನ್ಯ ವಸ್ತುಗಳು. ಇನ್ನು ಇಳಿಕೆಯಾಗಿರುವಂಥದ್ದು ಎಲ್ ಸಿ ಡಿ ಮತ್ತು L E D T V, ಇದು ಎಲ್ಲ ಟಿ ವಿಗೆ ಬರೋದಿಲ್ಲ. ಕಂಪ್ಯೂಟರ್, ಪಾದರಕ್ಷೆ, ಎಲ್ ಸಿ ಡಿ ಮತ್ತು ಎಲ್ ಇ ಡಿ ಹತ್ತೊಂಬತ್ತು ಇಂಚು ಒಳಗಿನ ಟಿವಿಗಳು. ಇನ್ನು ತೈಲ ಉತ್ಪನ್ನ, ಕಂಪ್ಯೂಟರ್, ಕ್ರೀಡಾ ಸಾಮಗ್ರಿ, ವಜ್ರ ಮತ್ತು ಹರಳು, ಬ್ರ್ಯಾಂಡೆಡ್ ಉಡುಪು, mobile phone, solar, ready food, smart card, ಇವೆಲ್ಲವೂ ಕೂಡ ಇಳಿಕೆಯಾಗಿರುವಂಥದ್ದು. ಎಸ್, ಕರ್ನಾಟಕಕ್ಕೆ ಏನು ಕೊಡುಗೆ ಸಿಕ್ಕಿದೆ ಬಜೆಟ್ನಲ್ಲಿ ಅನ್ನೋದನ್ನು ಕೂಡ ನೋಡೋಣ. ಚೆನ್ನೈ ಮಂಗಳೂರು ಕಾರಿಡಾರ್ ತುಮಕೂರಿನವರೆಗೂ ವಿಸ್ತರಣೆ. ಇನ್ನು ತುಮಕೂರಿನಲ್ಲಿ ಕೈಗಾರಿಕಾ ಸ್ಮಾರ್ಟ್ ಸಿಟಿ ನಿರ್ಮಾಣ, ಬೆಂಗಳೂರು ಮುಂಬೈ ಆರ್ಥಿಕ ಕಾರಿಡಾರ್, ಮೈಸೂರಿನಲ್ಲಿ ಟೆಕ್ಸ್ಟೈಲ್ ಕ್ಲಸ್ಟರ್ ನಿರ್ಮಾಣಕ್ಕೆ ಇನ್ನೂರು ಕೋಟಿ ರೂಪಾಯಿ, ಎಲ್ಲ ರಾಜ್ಯಗಳಲ್ಲಿ ರೈತ ಮಾರುಕಟ್ಟೆಯ ಉನ್ನತೀಕರಣಕ್ಕೆ ಒತ್ತು, ರಾಜ್ಯಗಳ ಪೊಲೀಸ್ ಪಡೆ ಬಲವರ್ಧನೆಗೆ ಮೂರು ಸಾವಿರ ಕೋಟಿ ರೂಪಾಯಿ, ಬೆಂಗಳೂರಿನ ಜೈವಿಕ ಅಭಿವೃದ್ಧಿ ಕೇಂದ್ರ ಸ್ಥಾಪನೆ ಬೆಂಗಳೂರಿನಲ್ಲಿ. ಯಾ ಮೋದಿ ಮನಿ ಮಂತ್ರ ಇವತ್ತಿನ ಬಿಗ್ ಡಿಬೇಟ್. ಇದರ ಬಗ್ಗೆ ಎಲ್ಲ ಪಕ್ಷದ ನಾಯಕರ ಜೊತೆ ಮಾತಾಡೋಣ. ಆದರೆ ಕಾಂಗ್ರೆಸ್ ಪಕ್ಷದಿಂದ ತೀವ್ರ ವಿರೋಧ ಕೂಡ ವ್ಯಕ್ತವಾಗಿದೆ. ಹಾಗಾಗಿ ಸ್ವಲ್ಪ ಕಾಂಗ್ರೆಸ್ ಪಕ್ಷದ ನಾಯಕರನ್ನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೀವಿ. ಜೊತೆಗೆ J D S, B J P, ಆಡಳಿತ ಪಕ್ಷದ ಬಿ ಜೆ ಪಿ ಎಲ್ಲ ನಾಯಕರು ಏನು ಹೇಳ್ತಾರೆ ಅನ್ನುವಂಥದ್ದು. ಮೊದಲಿಗೆ doctor Ashwath Narayan, B J P ಶಾಸಕರು, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಕೋನ್ ರೆಡ್ಡಿ, ಜೆ ಡಿ ಎಸ್ ನಾಯಕರು ಹಾಗೂ ಶಾಸಕರು, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ದೆಹಲಿಯಿಂದ ರಾಜ್ಯಸಭೆಯ ಸದಸ್ಯರಾಗಿರುವಂಥ ರಾಜೀವ್ ಗೌಡ ಅವರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಬಸವರಾಜ ರಾಯರೆಡ್ಡಿ ಕಾಂಗ್ರೆಸ್ನ ಶಾಸಕರು ಹಾಗೂ ಡಾಕ್ಟರ್ ಸುಧಾಕರ್ ಕಾಂಗ್ರೆಸ್ನ ಶಾಸಕರು. ಅತಿ ಹೆಚ್ಚು ವಿರೋಧ ಪಕ್ಷದ ನಾಯಕರೇ ಅತಿ ಹೆಚ್ಚಿದ್ದಾರೆ ಕೇಂದ್ರದ ವಿಚಾರಕ್ಕೆ ಬಂದರೆ. ಕೇಳೋಣ ಯಾಕೆ ಬೆಸ್ಟ್ ಯಾಕೆ ಬೆಸ್ಟ್ ಅಲ್ಲ ಅನ್ನುವಂಥದ್ದು. ಮೊದಲಿಗೆ ನಾನು ಅಶ್ವಥ್ ನಾರಾಯಣ ಅವರನ್ನು ಕೇಳೋದು, ಇವತ್ತಿನ ಬಜೆಟ್ ನಿಜವಾಗಲೂ ಜನಸಾಮಾನ್ಯರ ಧ್ವನಿಯಾಗಿ ನೀವು ಹೇಳೋದಿದ್ರೆ, ಶಾಸಕರಾಗಿ ಅಲ್ಲ, ಪಕ್ಷದ ನಾಯಕರಾಗಿ ಅಲ್ಲ, ಪಕ್ಷದ ಶಾಸಕರಾಗಿ ಅಲ್ಲ, ಜನಸಾಮಾನ್ಯರ ಧ್ವನಿಯಾಗಿ ನೀವು ಹೇಳೋದಿದ್ರೆ ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಬಜೆಟ್ಗೆ, ಯಾಕೆ?
ಮುಖ್ಯವಾಗಿ ಜನಸಾಮಾನ್ಯರ ಧ್ವನಿ ಹಾಗೆ ನಾವು ಮಾತಾಡುವಂಥದ್ದಾಗುತ್ತೆ sir.
Okay,
Ultimately people have to rate us.
yes,
ಈ ಜನ ನಮ್ಮ ರೇಟ್ ಮಾಡಲೇಬೇಕಾಗತ್ತೆ, ಅದಕ್ಕೆ ಎವ್ಯಾಲ್ಯೂಯೇಟ್ ಆಗೇ ಆಗ್ತೀವಿ.
ಹ್ಞೂ, ಓಕೆ,
ಪ್ರಜಾಪ್ರಭುತ್ವದಲ್ಲಿ ಎವ್ಯಾಲ್ಯೂಯೇಷನ್ ಪ್ರೊಸೆಸ್ ಇರೋಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ.
ಎಸ್,
ಮುಖ್ಯವಾಗಿ ಅವ್ರಿಗೆ ಲಿಮಿಟೇಷನ್ಸ್ನಲ್ಲಿ ಇರುವಂಥದ್ರಲ್ಲಿ ಭಾಳಷ್ಟು ಮಾಡಲಿಕ್ಕೆ ಏನು ಅಂದರೆ ಆಗಿಲ್ಲ, ಬಟ್ ಮೇನಾಗಿ ವಿಶ್ವಾಸ ತಗೊಳ್ಲಿಕ್ಕಾಗಿದೆ.
ಹ್ಞೂ,
ಮತ್ತು ಇವತ್ತೇನು ಜನಸಾಮಾನ್ಯರಿಗೆ ಇವತ್ತೇನು ಲೋವರ್ ಇನ್ಕಮ್ ಟ್ಯಾಕ್ಸ್ ಲಿಮಿಟ್ಸ್ ಏನು ಹೈಯರ್ ಸ್ಲ್ಯಾಬ್ಸ್ಗೆ ಇನ್ಕ್ರೀಸ್ ಮಾಡುವಂಥದ್ದು ಇವತ್ತು ಎರಡು ಲಕ್ಷದಿಂದ ಎರಡೂವರೆ ಲಕ್ಷಕ್ಕೆ ಇನ್ಕ್ರೀಸ್ ಮಾಡಿಕೊಟ್ಟಿರೋದೇ ಆಗಲಿ, ಸ್ವಂತ ಮನೆ ಮಾಡ್ಕೊಳ್ಳೋರಿಗೆ ಏನು ಒಂದು ಇಂಟ್ರೆಸ್ಟ್ ರೇಟ್ ಎಕ್ಸಮ್ಷನ್ ಒಂದೂವರೆಯಿಂದ ಎರಡು ಲಕ್ಷಕ್ಕೆ ಮಾಡಿಕೊಟ್ಟಿದ್ದಾಗಲಿ, ಪಿ ಪಿ ಎಫ್ ಫಂಡ್ ಆಗಲಿ, ಅಥವಾ ಹೌದು ಮತ್ತು ಏ ಟಿ ಸಿನೂ.
ಎರಡೂವರೆ ಲಕ್ಷಕ್ಕೆ ಎಂಬತ್ತು ಸಿಯಲ್ಲಿ ಒಂದು ಲಕ್ಷದಿಂದ ಒಂದೂವರೆ ಲಕ್ಷಕ್ಕೆ ಏರಿಕೆ ಮಾಡಿರೋದಾಗಲಿ, ಅಂದರೆ ಬಹಳ ಸೂಕ್ಷ್ಮತೆಯಿಂದ ಒಂದು ಕಡೆ ಜನಸಾಮಾನ್ಯರಿಗೆ ಬೇಸರನೂ ಆಗಬಾರ್ದು, ಒಂದು ಕಡೆಯಿಂದ ಲಾಭ ಆಗಬೇಕು. ಈ ತೆರಿಗೆಯ ವಿಚಾರದಲ್ಲಿ ಒಂದು ಸಮತೋಲಿತವಾಗಿ ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ. ಈಗ ರಾಜೀವ್ ಗೌಡ್ರಿದ್ದಾರೆ ನೇರವಾಗಿ ದೆಹಲಿಯಿಂದ. ದೆಹಲಿ ಮಟ್ಟದಲ್ಲಿ ರಾಜೀವ್ ಗೌಡ್ರೆ, ಯಾವ ರೀತಿ ಪ್ರತಿಕ್ರಿಯೆ? ಕಾಂಗ್ರೆಸ್ ಪಕ್ಷದಿಂದ ನಿರಾಶಾದಾಯಕ ಬಜೆಟ್, ಬಡವರಿಗೆ ಏನೂ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂತು. ಏನಾಗಬಹುದಾಗಿತ್ತು ನಿಮ್ಮ ಅಭಿಪ್ರಾಯ ಪ್ರಕಾರ?
ಎರಡು ವಿಷಯ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಒಂದು, ನಮ್ಮ ಯು ಪಿ ಎ ಸರ್ಕಾರ ಯಾವ್ಯಾವ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಶುರು ಮಾಡಿದ್ರು ಅದನ್ನ ತಿರ್ಗಾ ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ
ಅದ್ರ ಮೇಲೆ ಒಂದೊಂದ್ ಕಡೆ ಸುಮ್ಮನೆ ಹೆಸರು ಒಂದು ಬದಲಾಯಿಸಿದ್ದಾರೆ.
ಹ್ಮ್
ಸೊ ನಾನು ಇದನ್ನ ಗೇಮ್ ಚೇಂಜರ್ ಬಜೆಟ್ ಅಂತ ಕರೆಯೋದಿಲ್ಲ, ನೇಮ್ ಚೇಂಜಿಂಗ್ ಬಜೆಟ್ ಅಂತ ಹೇಳ್ತೀನಿ.
ಓಕೆ ಓಕೆ
ಈ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಬೇರೆ ಏನು I I T, I I M, AIIMS ಹಾಕ ಬೇರೆ ಬೇರೆ ಜಾಗಗಳಿಗೆ ಹಾಕೋದು, ಇವೆಲ್ಲ ನಮ್ಮ ಪ್ರೋಗ್ರಾಮ್ಗಳೇ.
ಹ್ಮ್ ಹ್ಮ್ ಹ್ಮ್
ಈಗ ತಾನೇ ನೀವು ಕರ್ನಾಟಕಕ್ಕೆ ಏನ್ ಕೊಡುಗೆ ಅಂತ ಕೇಳಿದ್ರಿ, ತುಮಕೂರು ಬಗ್ಗೆ ಹೇಳಿದ್ರಿ, ಇವಾಗ ಚೆನ್ನೈ ಬೆಂಗಳೂರು ಕಾರಿಡಾರ್ ಬಗ್ಗೆ ಮಾತಾಡಿದ್ರಿ, ಮುಂಬೈ ಬೆಂಗಳೂರು ಕಾರಿಡಾರ್ ಬಗ್ಗೆ ಮಾತಾಡಿದ್ರಿ.
ಹ್ಮ್ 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 ಹ್ಮ್
ಇವೆಲ್ಲ ನಮ್ಮ ಯು ಪಿ ಎ ಸರ್ಕಾರ ಸಮಯದಲ್ಲೇ ಸ್ಥಾಪನೆ ಮಾಡಿದ್ದ ಪ್ರೋಗ್ರಾಮ್ಗಳು, ಅವನ್ನ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಓಕೆ ಓಕೆ
ನಿಜವಾಗ್ಲೂ ಇವಾಗ ಇಷ್ಟು ದೊಡ್ಡ ಬಹುಮತದಿಂದ ಬಂದಿರೋ ಸರ್ಕಾರ ಏನಕ್ಕೆ ಹೆದರ್ಕೊಂಡ್ರು?
ಹ್ಮ್
ಹೊಸ ಕಾರ್ಯಕ್ರಮಗಳು ಏನಕ್ಕೆ ತರಲಿಲ್ಲ?
ಹ್ಮ್
ಏನಕ್ಕೆ ಅಷ್ಟೆಲ್ಲ ಒಂದು ಆಶೆ ಉಬ್ಸಿ ತಿರ್ಗಾ ಈ ತರ ಜನರಿಗೆ ನಿರಾಶೆ ಮಾಡ್ತಾ ಇದ್ದಾರೆ ಅಂತ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್ ಓಕೆ, ಆಶಾದಾಯಕವಾಗಿರುವಂಥ ಅಂಶಗಳೇನಿದೆ ಆ ರೀತಿ ನೀವು ಹೇಳೋದಿದ್ರೆ?
ಹೇಳಬೇಕು ಅಂತಂದ್ರೆ ಇವಾಗ ನಮ್ಮ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಎನ್ ಆರ್ ಇ ಜಿ ಏನೋ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿನಲ್ಲಿ ಏನೇನು ಇದು ಮಾಡಿದ್ವು ಅವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಎಕನಾಮಿಕ್ ಸರ್ವೆ ಅಂತ ಒಂದು ಡಾಕ್ಯುಮೆಂಟ್ ನ ಟೇಬಲ್ ಮಾಡ್ತಾರೆ, ಎಕಾನಮಿ ಪರಿಸ್ಥಿತಿ ಏನಿದೆ ಅಂತ ಆ ಒಂದು ವಾಸ್ತವ ಪಿಕ್ಚರ್ ತೋರಿಸ್ತಾರೆ. ಅದರಲ್ಲಿ ಪ್ರತಿಯೊಂದು ಇದು ತಗೊಂಡ್ರು, ಯಾವ ಸ್ಟ್ಯಾಟಿಸ್ಟಿಕ್ ತಗೊಂಡ್ರು ಈ ಎಲ್ಲ ಇಂಪ್ರೂವ್ ಆಗ್ತಾ ಇದೆ, ಇಂಪ್ರೂವ್ ಆಗ್ತಾ ಇದೆ, ಕರೆಂಟ್ ಅಕೌಂಟ್ ಡೆಫಿಸಿಟ್ ಕಮ್ಮಿ ಆಗಿದೆ, ಎಕನಾಮಿಕ್ ಗ್ರೋತ್ ಅಪ್ ಆಗಿದೆ, ಫಿಸ್ಕಲ್ ಡೆಫಿಸಿಟ್ ಕಂಟ್ರೋಲ್ ನಲ್ಲಿದೆ, ಎಲ್ಲ ನಾವು ಏನೇನ್ ಕೊಡುಗೆ ಕೊಟ್ಟಿದ್ದೀವಿ, ಫೌಂಡೇಶನ್ ಕಟ್ಟಿದೀವಿ, ಅದನ್ನು ಅವರು ಅಕ್ನಾಲೇಜ್ ಮಾಡಿಕೊಂಡು ಇವಾಗ ಇನ್ ಮುಂದೆ ಅವ್ರಿಗೆ ನಿಜವಾಗ್ಲೂ ಏನೋ ಲಿಮಿಟೇಷನ್ ಇರಲಿಲ್ಲ, ಆದ್ರೆ ಸ್ವಲ್ಪ ಇಮ್ಯಾಜಿನೇಷನ್ ಅದರಲ್ಲಿ ಸ್ವಲ್ಪ ಲಿಮಿಟೇಷನ್ ಇರಬೇಕು. Because ಏನೇನ್ ಪ್ರಾಮಿಸ್ ಮಾಡಿದ್ರು ಅದನ್ನಂತೂ ನಮ್ಗೆ ಡೆಲಿವರ್ ಮಾಡ್ಲೇ ಇಲ್ಲ ಅಂತ ನಾವು ಖಂಡಿತ ಹೇಳ್ಬಹುದು. ನಿಜವಾಗ್ಲೂ ಅವರು ಕೊಟ್ಟಿರೋ ಪ್ರೋಗ್ರಾಮ್ಗಳನ್ನು ನೀವು ನೋಡಿದ್ರೆ ಇಲ್ಲಿ ಒಂದು ನೂರು ಕೋಟಿ, ಅಲ್ಲಿ ಒಂದ್ ನೂರು ಕೋಟಿ, ಅಲ್ಲಿ ಒಂದ್ ನೂರು ಕೋಟಿ, ಇದನ್ನ ಯಾರು ಮ್ಯಾನೇಜ್ ಮಾಡ್ತಾರೆ, ಅದರಿಂದ ಏನ್ ಉಪಯೋಗ ಬರುತ್ತೆ, ಏನ್ ಇಂಪ್ಯಾಕ್ಟ್ ಇರುತ್ತೆ ಅಂತ ನಿಜವಾಗ್ಲೂ ಯೋಚನೆ ಮಾಡಿಲ್ಲ ಅಂತ ಜೇಟ್ಲಿ ಅವರು, ಮೋದಿ ಅವರು ಅಂತ ನನಗೆ ಆ ತರ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದ್ರ ಮೇಲೆ ಇವಾಗ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾತಾಡಿದ್ರು ಅವರು U P N D A ಮ್ಯಾನಿಫೆಸ್ಟೋನಲ್ಲಿ ಏನು ಸ್ಮಾರ್ಟ್ ಸಿಟೀಸ್ ಕಟ್ತೀವಿ ಅಂತ, ಅದಕ್ಕೆ ಎಷ್ಟು ಸಾವಿರ ಕೋಟಿ ಅಲಾಟ್ ಮಾಡಿದ್ದಾರೆ, ಅಷ್ಟು ಆ ಬಂಡವಾಳದಿಂದ ನೀವು ಒಂದು ಫ್ಲಾಟ್ ಕಟ್ಟಕ್ಕಾಗತ್ತಾ ಪ್ರತಿ ಒಂದು ಸ್ಮಾರ್ಟ್ ಸಿಟಿನಲ್ಲಿ ಅಂತ ನೀವು ಸ್ವಲ್ಪ ಯೋಚನೆ ಮಾಡಬೇಕು. ಇವೆಲ್ಲ ನಿಜವಾಗ್ಲೂ ಇದೇ ಬೆಸ್ಟ್ ಟೈಮ್ ಇತ್ತು ಅವ್ರಿಗೆ. ಹನಿಮೂನ್ ಪೀರಿಯಡ್ ಇದೆ, ಇದೇ ಸಮಯದಲ್ಲಿ ಅವ್ರಿಗೆ ಒಂದು ದೊಡ್ಡ ಬಹುಮತ ಇದೆ. ಇಂಥ ಸಮಯದಲ್ಲಿ ಏನೇನು ರೂಪಿಸಿದ್ರು ಅವ ಇವೆಲ್ಲ ಈ ಸತಿನೇ ತಂದು ಇನ್ ಮುಂದೆ ಐದು ವರ್ಷದಲ್ಲಿ ತೋರಿಸಬಹುದಾಗಿತ್ತು. ಆದ್ರೆ ಸುಮ್ನೆ ಇವಾಗ ನೀವು ಹೇಳಿದ್ರಿ ಸಾಮಾನ್ಯ ಜನರಿಗೆ ಒಂದು ಬೆನಿಫಿಟ್ ಸಿಕ್ಕಿದೆ, ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ನ ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಬಟ್ ಇದೇ ಜೇಟ್ಲಿ ಅವರು ನಾವು ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ನ ಇನ್ಕ್ರೀಸ್ ಮಾಡಿದಾಗ ಅವರು ಐದ್ ಲಕ್ಷ ಇರಬೇಕು ಅಂತ ಹೇಳಿದ್ರು. ಇವಾಗ ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಮಾತ್ರ ಮಾಡಿದ್ದಾರೆ, ಐವತ್ ಸಾವಿರ ಮಾತ್ರ ಹೆಚ್ಚಿದ್ದಾರೆ.
ಅಂದ್ರೆ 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 ರಾಜೀವ್ ಅಂದ್ರೆ ರಾಜೀವ್ ಗೌಡ್ರೆ
ಇಂಥ ಸಮಯದಲ್ಲಿ ಸೊ ಹೇಳೋದು ಒಂದು, ಮಾಡೋದು ಒಂದು, ಆಡಳಿತ ಎಷ್ಟು ಕಷ್ಟ ಅಂತ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಸುತ್ತೆ ನನ್ಗೆ.
ಅಂದ್ರೆ ಅಂದ್ರೆ ಅವರ ಅವರ ಲೆಕ್ಕ ಪ್ರಕಾರ ರಾಜೀವ್ ಗೌಡ್ರೆ ಪ್ರತಿ ವರ್ಷ ಐವತ್ತೈದು ಸಾವಿರ ಇನ್ಕ್ರೀಸ್ ಆಗ್ತಾ ಇರ್ಬೋದು, ಐದು ವರ್ಷಗಳಾಗುವ ಐದು ವರ್ಷ ಐದು ಲಕ್ಷ ಆಗ್ಬೋದು, ಹಾಗಿರ್ಬೋದೇನೋ.
ಹೇಳಿ. ಇಲ್ಲ ಇಲ್ಲ, ನಮ್ ನಾವು ಮಾಡಿದಾಗ ಇನ್ಕ್ರೀಸ್ ಮಾಡಿದಾಗ ನಾವು ಇವಾಗ ಅವ್ರ ಕೈ ಅವ್ರ ಕೈಲಿ ಒಂದು ಅವಕಾಶ ಇತ್ತು, ಏನಕ್ಕೆ ಉಪಯೋಗಿಸ್ತಾ ಇಲ್ಲ ಅಂತ ನಾನು ಕೇಳ್ತಾ
ಎಸ್, ಇಲ್ಲಿ ರಾಜೀವ್ ಗೌಡ್ರೆ ನಿಮ್ಮ ಹತ್ರ ನೇರವಾಗಿ ಮತ್ತೊಂದು ಪ್ರಶ್ನೆ ಏನು ಅಂತಂದ್ರೆ, ನೀವು ಹೇಳೋ ಪ್ರಕಾರ ನಿಮ್ಮ ಒಂದು ರಿಯಾಕ್ಷನ್ ಯಾವ ರೀತಿ ಇದೆ ಅಂತಂದ್ರೆ, ಇಲ್ಲಿ ಕೊಟ್ಟಿರುವಂಥ ದುಡ್ಡು ಈಗ ನೀವು ಹೇಳಿದ್ರಿ ನೂರು ನಗರಗಳ ಅಭಿವೃದ್ಧಿಗೆ ಏಳು ಸಾವಿರದ ಅರವತ್ತು ಕೋಟಿ, ನಗರ ಮೂಲಸೌಕರ್ಯ ಯೋಜನೆಗೆ ಐವತ್ತು ಸಾವಿರ ಕೋಟಿ ದುಡ್ಡನ್ನು ಇಡಲಾಗಿದೆ. ಓರ್ವ ವಿತ್ತ ಮಂತ್ರಿಗಳು ಪ್ರತಿ ಸಲ ಕೂಡ ಆ ದುಡ್ಡಿನ ವಿನಿಯೋಗ ಹೇಗಾಗತ್ತೆ, ಅದನ್ನ ಯಾವ ರೀತಿ ಮೇಲ್ವಿಚಾರಣೆ ಮಾಡ ಮಾಡಬೇಕಾಗತ್ತೆ ಅನ್ನುವಂಥದ್ದು. ಈಗ ನರೇಗಾ ವಿಚಾರದಲ್ಲೂ ಕೂಡ ನಮಗಾಗಿರುವಂಥ ತೊಂದರೆ, ಬಹಳ ಒಳ್ಳೆ ಯೋಜನೆ ಆಗಿದ್ದರೂ ಕೂಡ ಸರ್ಕಾರ ಯು ಪಿ ಎ ಟೂ ಬರೋದಕ್ಕೂ ಕೂಡ ಅದು ಬಹಳ ಮುಖ್ಯ ಕಾರಣ ಕಾರಣವಾಗಿತ್ತು. ಆದರೆ ಈಗ ಆಗ್ತಿರುವಂತಹ ಅದರ ದುರುಪಯೋಗ ಇದೆಯಲ್ಲ, ಅಂದ್ರೆ ಅದನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನುವಂಥ ಒಂದು ಸಮಸ್ಯೆ ಏನುಂಟಾಗಿತ್ತು, ಅದು ಮುಖ್ಯ ಕಾರಣ ಅಂತ. ಅದಕ್ಕೆ ಸ್ಪಷ್ಟತೆ ಇಲ್ಲ, ಅದನ್ನ ಹೇಳ್ತಾ ಇದ್ದೀರಿ ನೀವು.
ಎಲ್ಲಿ ತಪ್ಪಿದೆ ಇಲ್ಲ, ಈ ಸ್ಪಷ್ಟತೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಇಲ್ಲ.
ಹ್ಮ್ ಎಸ್ ಹ್ಮ್ ಹ್ಮ್
ಇವಾಗ ಏನೇನೋ ಅನೌನ್ಸ್ಮೆಂಟ್ಸ್ ಮಾಡಿದ್ದಾರೆ, ಸಬ್ಸಿಡಿ ಏನೋ ಬಜೆಟ್ ಇದು ಮ್ಯಾನಿಫೆಸ್ಟೋನಲ್ಲಿ ಸಬ್ಸಿಡೀಸ್ ರಿಫಾರ್ಮ್ಸ್ ತರ್ತೀವಿ ಅಂತ ಅಂದಿದ ಅಂದಿದ್ರು.
ಹ್ಮ್ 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 ಹ್ಮ್
ಇವಾಗ ಅದೇ ತಿರ್ಗಾ ತರ್ತೀವಿ ಅಂತ ಅಂತಾರೆ, ಅದರಲ್ಲಿ ಏನೋ ಸ್ಪಷ್ಟತೆ ಇಲ್ವೇ ಇಲ್ಲಲ್ಲ.
ಹ್ಮ್
ಸೊ ಇಂಥ ಪರಿಸ್ಥಿತಿನಲ್ಲಿ ನಾವು ಏನ್ ಅನ್ಕೋಬೇಕು?
ಹ್ಮ್
ಏ ಸುಮ್ಮನೆ ಮ್ಯಾನಿಫೆಸ್ಟೋ ಜನಕ್ಕೆ ಫೂಲ್ ಮಾಡೋಕ್ಕೋಸ್ಕರ ಕೊಟ್ಟರು, ಮಾಡೋದ್ ಬೇರೆ ಅಂತ ಆ ತರ ಕಾಣಿಸ್ತಾ ಇದೆ ನಮ್ಗೆ.
ಹ್ಮ್ Okay yes okay okay
ಇನ್ನೊಂದು, ಇವಾಗ ನಾವು ಯು ಪಿ ಎಸ್ ಟೂ ನಲ್ಲಿ ಬೇರೆ ಬೇರೆ ಒಂದು ರಿಫಾರ್ಮ್ಸ್ ತರಬೇಕು ಅಂತ ಹೊರಟಿದ್ದಾಗ ಅವರು ನಮ್ಮ ಜೊತೆ ಸಹಕಾರ ಕೊಡ್ಲೇ ಇಲ್ಲ.
ಹ್ಮ್ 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 ಓಕೆ
ನಾವು ಗುಡ್ ಸರ್ವಿಸಸ್ ಟ್ಯಾಕ್ಸ್ ಅಂತ ತಂದು ಒಂದು ಇಡೀ ದೇಶ ಒಂದು ಕಾಮನ್ ಮಾರ್ಕೆಟ್ ಮಾಡಿದ್ರೆ ಈ ನಮ್ ಜಿ ಡಿ ಪಿನೇ ಎರಡು ಪರ್ಸೆಂಟ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಆ ಒಂದು ಮೆಜರ್ ಮೂಲಕ.
ಹ್ಮ್ ಹ್ಮ್
ಮೋದಿ ಅವರು ಗುಜರಾತ್ ಸಿ ಎಂ ಆಗಿದ್ದಾಗ ಅದಕ್ಕೆ ಸಹಕಾರ ಕೊಡ್ಲೇ ಇಲ್ಲ, ಒಪ್ಲಿಲ್ಲ, ಅದನ್ನ ವಿರೋಧಿಸಿದ್ರು.
ಹ್ಮ್ okay
ಇವಾಗ ರಾಜ್ಯ ಸರ್ಕಾರಗಳು ಏನಾದ್ರೂ ಹೇಳಿ ನಾವು ಇದನ್ನ ತಂದೆ ತರ್ತೀವಿ ಅಂತ ಇವತ್ತು ಹೇಳ್ತಾ ಇದ್ದಾರೆ.
okay
so ಅವರು ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಎಲ್ಲದಕ್ಕೂ ವಿರೋಧ.
ಹ್ಮ್
ಇವಾಗ ಅಧಿಕಾರಕ್ಕೆ ಬಂದ ತಕ್ಷಣ ಇವಾಗ ನಮ್ಮ ಸಹಕಾರನೂ ಬೇಕು, ನಮ್ ಒಳ್ಳೆ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ದೇಶಕ್ಕೆ ಒಳ್ಳೇದು ಮಾಡ್ಲಿ, ನಾವು ಸಹಕರಿಸ್ತೀವಿ. ಆದ್ರೆ ಈ ತರ ಒಂದು ಹೇಳೋದು ಇನ್ನೊಂದು ಮಾಡೋದು ನಮ್ ಎಲ್ಲರಿಗೂ ನಿಜವಾಗ್ಲೂ ಬಹಳ ದುಃಖ. ಈ ತರ ರಾಜಕಾರಣ ಒಳ್ಳೇದಲ್ಲ ಅಂತ ನಾನು ಇವಾಗ್ಲೇ ಹೇಳ್ತೇನೆ.
okay yes, thank you very much ನಿಮ್ಮ ರಿಯಾಕ್ಷನ್ಗಾಗಿ. ಈಗ ರಘು ನಮ್ಮ ಜೊತೆ ಇದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ. ರಘು, ಕಾಂಗ್ರೆಸ್ನವರ ಹೇಳಿಕೆಗಳು ಕೇವಲ ರಾಜಕೀಯ ಪ್ರೇರಿತವಾದ ಹೇಳಿಕೆಗಳ ಅಥವಾ ಈ ಒಂದು ಬಜೆಟ್ನಲ್ಲಿ ಒಂದು ದೂರದೃಷ್ಟಿ ಇದೆ ಅಥವಾ ಇಲ್ಲ, ಅಥವಾ ಕೆಲವು ಹಣಕಾಸುಗಳನ್ನು ಯಾವ ರೀತಿ ನೀಡಲಾಗಿದೆ ಅಂತಂದರೆ ಅದಕ್ಕೊಂದು ಸ್ಪಷ್ಟತೆ ಇಲ್ಲ. ಅದಕ್ಕೆ ಈಗ ಕೆಲವು ವಿಚಾರಗಳಲ್ಲಿ ಕೋಟಿ ದುಡ್ಡುಗಳನ್ನು ನೀಡಲಾಗಿದೆ, ಬಟ್ ಇಂಪ್ಲಿಮೆಂಟೇಷನ್ ಹೇಗೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಕಾಣ್ತಿಲ್ಲ, ಅಥವಾ ಇನ್ನದು ಗೊತ್ತಾಗಬೇಕು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಅಲ್ಲ, ಇಂಪ್ಲಿಮೆಂಟೇಷನ್ ಈಗ ಇಂಪ್ಲಿಮೆಂಟೇಷನ್ ಮೊದಲು ಸಹ ಇರಲಿಲ್ಲ. ಈಗ ಕಳೆದ ಇದರಲ್ಲಿ ನರೇಗಾದಲ್ಲಿ ಐವತ್ತಕ್ಕೆ ಐವತ್ತು ಮೋಸ ಆಗಿದೆ.
ಹೌದು,
ಉತ್ತರ ಪ್ರದೇಶ ಮತ್ತು ಬಿಹಾರ ಕಡುಬಡ ರಾಜ್ಯಗಳು ಏನಿದ್ವೋ ಅಲ್ಲಿ ಹೈಯೆಸ್ಟ್ ಏನು ನರೇಗಾ ಹೋಗಬೇಕಾಗಿತ್ತು, ಆದರೆ ತಮಿಳುನಾಡು ಮತ್ತು ಆಂಧ್ರ ತಗೊಳ್ತು.
ಓಕೆ, ಹ್ಮ್
ಸೊ ಅದೇನು ಹೇಳುತ್ತೆ, ಸೊ ಬಡವರು ಹೆಚ್ಚು ಜನಸಂಖ್ಯೆ ಇರೋರು ಕೆಲಸ ಬೇಕಾಗಿರೋ ರಾಜ್ಯಕ್ಕೆ ಅಲ್ಲಿ ಅವರ ಲಾಭ ಪಡ್ಕೊಳ್ಳಿಲ್ಲ, ಆದ್ರೂ ಹೋಗಿ ಇಲ್ಲಿ ತಗೊಳ್ತಿದ್ದಾರೆ ಅಂತ ಹೇಳಿದ್ರೆ ಸಮಥಿಂಗ್ is wrong ಅಂತ ಹೇಳ್ಬಿಟ್ಟು. ಅದರಲ್ಲಿ ಒಂದೊಂದೇ ನೀವು ಪ್ರೋಗ್ರಾಮ್ ಕೊಟ್ರೆ, Food ತಗೊಂಡ್ರೆ ವೇಸ್ಟೇಜ್, ಲೀಕೇಜ್, ಕವರೇಜ್. ಕವರೇಜ್ ಅಂದ್ರೆ ನಿಜವಾದ ಬಡ ಬಡವ ಬಡವನಿಗೆ ಸಿಗದೇ ಇರತಕ್ಕಂಥದ್ದು.
ಹ್ಮ್
ಲೀಕೇಜು ಎಫ್ ಸಿ ಐ ಗೋಡೌನಿಂದ ಹೊರಟ ಧಾನ್ಯ ನೇಪಾಳಕ್ಕೆ ಹೋಗೋದು, ಬಾಂಗ್ಲಾಕ್ಕೆ ಹೋಗೋದು.
ಹ್ಮ್
ಮೂವತ್ತಾರು ಸಾವಿರ ಕೋಟಿ ಉತ್ತರ ಪ್ರದೇಶದಲ್ಲಿ ಈ ರೀತಿ ಹೊರದೇಶಕ್ಕೆ ಕಳಿಸ್ಕೊಡ್ತಾ ಕಳಿಸ್ಕೊಳ್ಳೋದು.
ಈಗ ಈಗ ರಘು ಅವರೇ, ನಮಗೆ ನಮಗೆ ಬಹಳ ಮುಖ್ಯವಾಗಿರೋದೇ ಆಹಾರ ಭದ್ರತೆ ವಿಚಾರದಲ್ಲಿ.
ಹೌದು ಹೌದು
ಒಂದು ಕಡೆ ಓಕೆ, ಕೃಷಿಗೆ ಸಾಕಷ್ಟು ಹೆಚ್ಚಿನ ಪ್ರಾತಿನಿಧ್ಯವನ್ನು ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನಮ್ಮ ನೂ ಈಗ ನೋಡಿ, ಬಹಳ ಸಿಂಪಲ್ ಆಗಿ ಆಲೋಚನೆ ಮಾಡೋದಿದ್ರೆ ನೂರ ಇಪ್ಪತ್ತೈದು ಕೋಟಿ ಜನ ಕೂಡ ಊಟ ಮಾಡಬೇಕು, ಮಧ್ಯಾಹ್ನ, ರಾತ್ರಿ, ಬೆಳಿಗ್ಗೆ ಏನಿದ್ರು ಕೂಡ.
ಹೌದು ಹೌದು
ಕೃಷಿಕರ ಒಂದು ಅಹವಾಲು ಹೇಗಿರುತ್ತೆ ಅಂತಂದ್ರೆ, ನಮಗ್ ಕೊಡಿ ಅನ್ನುವಂಥದ್ದು. ಸಾಲ ಮನ್ನಾ ಮಾಡಿ ಅಂತ ಅವ್ರು ಯಾವತ್ತೂ ಕೇಳಲ್ಲ.
ಅದು ಒಂದು ರಾಜಕೀಯ ಪ್ರೇರಿತವಾದ ಸಾಲ ಮನ್ನಾ. ಓಕೆ, ಈ ಬಾರಿ ಸಾಲ ಮನ್ನಾ ಇಲ್ಲ, ಗ್ರೇಟ್, ನಾನು ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೇನೆ. ಯಾವತ್ತೂ ಕೂಡ ರೈತ ಅದನ್ನು ಕೇಳಲ್ಲ. ಆದರೆ ಮಧ್ಯವರ್ತಿಗಳ ಕಾಟ, ಇದನ್ನು ತಪ್ಪಿಸೋದಕ್ಕೆ ಇಲ್ಲಿ ತನಕ ಯಾರು ಏನು ಮಾಡಿಲ್ಲ. ಇಷ್ಟೊಂದು ಕೋಟಿ ಇಡಲಾಗುತ್ತೆ, ಅದು ಎಲ್ಲಿಗೆ ಹೋಗುತ್ತೆ ನಾಳೆ?
ನೋಡಿ, ಇದು ನೋಡಿ, ಆರು ಕಳೆದ ಬಾರಿ ಏಳೂವರೆ ಲಕ್ಷ ಕೋಟಿ ಸಾಲ ಇತ್ತು ರೈತರಿಗೆ ಸಾಲ ಅಂತ. ಈ ಸಾರಿ ಎಂಟು ಲಕ್ಷ ಕೋಟಿ ಚಿಲ್ಲರೆ ರೈತರಿಗೆ ಸಾಲ ಅಂತ. ಅದರಲ್ಲಿ ಅರವತ್ತು ಪರ್ಸೆಂಟ್ ಸಾಲ ಪಡೆದವರು ರೈತರಲ್ಲ.
ಓಕೆ,
ಬ್ಯಾಂಕಿಗೆ ಏನ್ ಮಾಡ್ಬಿಟ್ರು, ಆಕ್ಸಿಲರಿ ಆನ್ಸಿಲರಿ ಯೂನಿಟ್ಸ್ ಅಂತ ಮಾಡ್ಕೊಬಿಟ್ರು.
ಹ್ಮ್
Tractor dealer, fertiliser dealer, pesticide ಡೀಲರ್ಸ್ಗಳು, agro ಇಂಡಸ್ಟ್ರೀಸ್ಗಳು. So one point three percent ಏನು ಹೆಕ್ಟೇರ್ ರೈತರಿದಾರಲ್ಲ, ಸಣ್ಣ ಹಿಡುವಳಿ ರೈತರು, ಅದರಲ್ಲೂ ಅರವತ್ತು ಪರ್ಸೆಂಟ್ ಒಣಭೂಮಿ ರೈತರಿದೆಯಲ್ಲ, ಅವ್ರು ಇವತ್ತು ಕೈಗಡದಲ್ಲಿ ಸಾಲ ಮಾಡ್ತಾರೆ. ಎ ಪಿ ಎಂ ಸಿ ದಲ್ಲಾಳಿಂದ ಬಿಡಿಸ್ಕೊಳಕ್ಕಾಗಿಲ್ಲ. ಅದ ಕಾರಣ ಏನು? ಬ್ಯಾಂಕ್ ಸಾಲ ಸಿಗೋಂಗಿದ್ರೆ, ಇನ್ಸ್ಟಿಟ್ಯೂಷನಲ್ ಫೈನಾನ್ಸ್ ಇದ್ದಿದ್ರೆ ಅವ್ರಿಗೆ ಬರ್ಡನ್ ಆಗ್ತಾ ಇರಲಿಲ್ಲ. ಸೊ ಒಂದು ಪ್ಲಾನ್ ಹಾಕೋದು ಮುಖ್ಯ ಅಲ್ಲ, ನೋ ಹೌಗಿಂತ do how ಮುಖ್ಯ ಅಂತ ಹೇಳ್ತಾರೆ.
ಅಲ್ಲ, ನೀವು ನೀವು ಒಂದೇ ಬಂದೆ ಸರ್.
ಒಂದು ನಿಮಿಷ ಹೇಳ್ತೇನೆ ತಡ್ರಿ.
ನೀವು ರಘು ಅವರೊಂದು ಒಂದು ಹೇಳಿಕೆಯನ್ನು ನಾನು ಅವತ್ತೊಂದು ಗಮನಿಸಿದ್ದೆ, ಬಹುಶಃ ಕೋನರೆಡ್ಡಿ ಅವ್ರಿಗೂ ನಾನು ಅದನ್ನು ಹೇಳಿದ್ದೆ. ಈರುಳ್ಳಿಗೆ ನೂರಿಪ್ಪತ್ತು ರೂಪಾಯಿ ಆಗುತ್ತೆ. ಈ ನೂರಿಪ್ಪತ್ತು ರೂಪಾಯಿ ಆಗುವಾಗಲೂ ನಮ್ಗೆ ಒಂದ್ ಕಡೆ ಖುಷಿ, ಪಾಪ ರೈತನಿಗೆ ಹೋಗುತ್ತಲ್ವಾ ಅಂತ. ನೀವು ಹೇಳ್ತೀರಿ ಏಳು ರೂಪಾಯಿ ಮಾತ್ರ ಹೋಗೋದು, ಉಳಿದದ್ದು ಯಾವ್ದು ಹೋಗುತ್ತೆ?
ಅದು ಇ ಪಿ ಡಬ್ಲ್ಯೂ ಅವರು ಅನಾಲಿಸಿಸ್ ಮಾಡಿದ್ದು, ಇಡೀ ದೇಶದಲ್ಲಿ ನಾಲ್ಕು ವರ್ಷದಲ್ಲಿ ವಾಲಟೈಲ್ ಏನ್ ಪ್ರೈಸ್ ಆಯ್ತಲ್ಲ, ನೂರ ಇಪ್ಪತ್ತು ಹೋದ್ರು ಕೂಡ ಯಾವ ರೈತರಿಗೂ ಏಳು ರೂಪಾಯಿ ಮೇಲೆ ಸಿಗ್ಲಿಲ್ಲ ಅಂತಕ್ಕಂಥದ್ದು.
ಹ್ಮ್
ಸೊ ಇದು ಇದು ಏನ್ ಹೇಳ್ತದೆ, ಬೆಳೆಯವನಿಗೆ ಈಗ ಅದರ ಲಾಭವನ್ನು ಯಾರು ಪಡಿತಾರೆ.
ಓಕೆ ಸರ್, ಹಾಗಿದ್ರೆ ಇವತ್ತಿನ ಬಜೆಟ್ನಲ್ಲಿ ನಿಮಗೆ ಪ್ರಥಮ ರಿಯಾಕ್ಷನ್ ರೀತಿಯಲ್ಲಿ ಹೇಳೋದಿದ್ರೆ?
ಮತ್ತೆ ಇನ್ನೊಂದು ಪ್ರಥಮ ರಿಯಾಕ್ಷನ್ ನನಗೇನು ಅಂತ ಹೇಳಿದ್ರೆ, ಬಜೆಟ್ ಚೌಕಟ್ಟನ್ನ ಮೀರಿ ಬಜೆಟ್ ಅಲ್ಲಿ ದುಡ್ಡಿಲ್ಲ, ಡೆಫಿಸಿಟ್ ಇದೆ, ಕಟ್ಟುವ ಭಾರತ ಬಹಳ ದೊಡ್ಡದಿದೆ.
ಹ್ಮ್ ಹೌದು. ಹ್ಮ್
ಯಾರೊಬ್ಬ ಹೇಳ್ತಾನೆ ಎಂಬತ್ತು ಪರ್ಸೆಂಟ್ ಶೇಕಡ ಎಂಬತ್ತು ಪರ್ಸೆಂಟ್ ಭಾರತ ಕಟ್ಟಬೇಕಾಗಿರುವ ಭಾರತ ಅಂತ, ಕಟ್ಟಿದ್ದಲ್ಲ. ಸೊ ಹಾಗಾಗಿ ಆ ಕಟ್ಟಬೇರತ ಭಾರತವನ್ನು ಕಟ್ಟಬೇಕಾದ್ರೆ ಎಫ್ ಡಿ ಐ ಬರಬೇಕು, ಪಿ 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 ಬರಬೇಕು, ಮಾಡಲ್ಸ್ಗಳು ಬರಬೇಕು. ಪಿ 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 ಬರಬೇಕು ಅಂತ ಹೇಳಿದ್ರೆ ಯಾವಾಗ ದುಡ್ಡು ಹಾಕ್ತಾರೆ ಗೊತ್ತಾ? ಒಬ್ಬ ಫ್ರಾನ್ಸಿಸ್ ಫುಕೋಯಮ ಅಂತ ಹೇಳ್ತಾನೆ ಹಿಸ್ಟಾರಿಯನ್ನು, ಒಂದು ದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ದುಡ್ಡು ಕಾಸು ವ್ಯವಹಾರಕ್ಕಿಂತ ನಂಬಿಕೆ ಮುಖ್ಯ ಅಂತ. ಸರ್ಕಾರವನ್ನು ನಂಬುವಂತ ಸರ್ಕಾರ ಇದೆಯಾ?
Yes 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 Raghu, ಬಂದೆ ನಾನು.
Trust.
ಈಗೊಂದು ಬ್ರೇಕ್ ತಗೋಣ. ಬ್ರೇಕ್ ಆದ ನಂತರ ಕೋನರೆಡ್ಡಿ ಅವ್ರ ಹತ್ರ ಕೇಳ್ತೀನಿ, ಜೆ ಡಿ ಎಸ್ ಮುಖಂಡರು, ಹಾಗೇನೆ ಸುಧಾಕರ್ ಜಾಯ್ನ್ ಆಗ್ತಾರೆ. ನನಗೆ ರಘು ಅವರು ಹೇಳಿದಾಗ ಒಂದು ಮಾತು ಮತ್ತೆ ಮತ್ತೆ ನೆನಪಾಗ್ತಾ ಇದೆ, ನಂಬಿಕೆ ವಿಚಾರ ಹೇಗೆ ಅಂತ. ಇದು ಹೇಳಬಾರ್ದ ಹೇಳ್ಬೋದು, ಬಟ್ ನಾನೆಲ್ಲೋ ಒಂದು ಕಡೆ ಓದಿರುವಂಥ ವಿಚಾರ. ಈ ಅಂಡರ್ವರ್ಲ್ಡ್ ಡಾನ್ಗಳಿದಾರಲ್ಲ, ಇವರು ಯಾವತ್ತೂ ಕೂಡ ಕಾಗದ ಪತ್ರದಲ್ಲಿ ನಿಮಗೆ ದುಡ್ಡು ಅಥವಾ ಮತ್ತೊಂದು ಯಾವುದನ್ನು ಮಾಡೋದಿಲ್ಲ, ಯಾವುದೂ ಇರೋದಿಲ್ಲ ಅವರ ಹತ್ರ, ಕೇವಲ ನಂಬಿಕೆ. ದಯವಿಟ್ಟು ನೆಗೆಟಿವ್ ಆಗಿ ತಗೊಳ್ಬೇಡಿ, ನೆಗೆಟಿವ್ ಆಗಿ ತಗೊಳ್ಬೇಡಿ.
ಅವ್ರು ಹೆಂಗೆ ಹಾಕ್ಬೇಕು ಹೆಂಗೆ ತೆಗಿಬೇಕಂತ ಗೊತ್ತಿರ್ತದೆ.
ಹೌದು ಹೌದು ಹೌದು.
ನೂರು ಕೋಟಿ ರೂಪಾಯಿಯನ್ನು ಕೂಡ ಎಲ್ಲಿಂದ ಎಲ್ಲಿಗೆ ಬೇಕಿದ್ರು ತಲುಪಿಸ್ತಾರೆ, ಬಟ್ ಯಾವುದೇ ಕಾಗದ ಪತ್ರ, ಯಾವುದೇ ದಾಖಲಾತಿ, ಯಾವುದೇ ಏನೂ ಇರೋದಿಲ್ಲ, ಬಟ್ ನಂಬಿಕೆ. ಆ ನಂಬಿಕೆಯಲ್ಲಿ ಅಷ್ಟು ಪ್ರಬಲವಾದ ನೆಟ್ವರ್ಕ್ ಮಾಡೋದಿದ್ರೆ ಸರ್ಕಾರದ ಬಳಿ ಎಲ್ಲವೂ ಇದೆ, ಅದು ಯಾಕೆ ಆಗೋದಿಲ್ಲ ಅನ್ನುವಂಥದ್ದು. ಎಸ್, ಈಗ ಒಂದು ಬ್ರೇಕ್ ಬ್ರೇಕ್ ಆದ ನಂತರ ಚರ್ಚೆ ಮುಂದುವರಿಯುತ್ತೆ.
Good budget, bad budget. With India Estates, you will always be glad, revealing tomorrow an offer that suits your budget. ಯಾರಿಗಿದೆ ಅಷ್ಟಲಕ್ಷ್ಮಿ ಯೋಗ? ಅಷ್ಟಲಕ್ಷ್ಮಿ ಮಂತ್ರ ಪಠನೆಯಿಂದ ಬಡವನು ಶ್ರೀಮಂತನಾಗುತ್ತಾನೆ. ಮಾತೆ ಅಷ್ಟಲಕ್ಷ್ಮಿಯರ ಅಪಾರ ಕೃಪೆಯಿಂದ ಮನೆ ಸಮೃದ್ಧಿಯಾಗುತ್ತೆ. ನಿಮಗೆ ಅಷ್ಟಲಕ್ಷ್ಮಿ ಒಲಿಸಿಕೊಳ್ಳುವ ಸಾಮರ್ಥ್ಯ ಸಾಧ್ಯ. ಶ್ರೀ ಅಷ್ಟಲಕ್ಷ್ಮಿ ಕಟಾಕ್ಷ.
ವೀಕ್ಷಿಸಿ ದಾರಿದೀಪ ಇಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ.
ಹಸಿ ಹಸಿ ರಕ್ತ ಕುಡಿಯೋ ನರರಾಕ್ಷಸರು, ಸಂಪ್ರದಾಯಕ್ಕೆ ಕಟ್ಟು ಬೀಳೋ ಕಟುಕರು, ಮಾನವೀಯತೆ ಅರಿಯದ ಅನಾಗರಿಕರು. ಜಂಗ್ಲಿ ಜನ. ವೀಕ್ಷಿಸಿ ಇಂದು ಸಂಜೆ ಐದು ಮೂವತ್ತಕ್ಕೆ. ಒಳಗೆ ಬ್ಲಾಕ್ ಬೋರ್ಡ್, ಹೊರಗೆ ಡೇಂಜರ್ ಬೋರ್ಡ್. ಬ್ಯಾಲೆನ್ಸ್ ಮಾಡಿ ನಡೆದ್ರೆ ಕ್ಲಾಸ್, ಇಲ್ದಿದ್ರೆ ಖಲಾಸ್. ಕಲಿಸ್ಬೇಕಾ ಕಾಪಾಡ್ಬೇಕಾ? ಬೆಂಗಳೂರು ಲೈವ್ ಇಂದು ಮಧ್ಯಾಹ್ನ ಎರಡು ಗಂಟೆಗೆ.
ಯಾವನಾದು ರೀ, ಏನ್ ನೀರ್ ಅಡಿಕೆ ಆಗಿದ್ಮೇಲೆ ಏನ್ ಮಾಡ್ತೀರಿ? ಇವು ಬಿಟ್ರೆ ಗೊತ್ತಿಲ್ಲ.
ಇವರು ಸ್ವಾತಂತ್ರ್ಯದ ಅಲ್ಲ, ಇವರು ಅಸ್ವಾತಂತ್ರ್ಯಗಳು. ದೇಶದಾಗ ಇದ್ದಿದ್ದೇವ ನಮ್ಮ ಊರಿನ ಹಳೆದ ಲೆಕ್ಕದಾಗಿಲ್ಲ.
ನೀರಿನಲ್ಲಿ ನಾವು ಬೆಂಗಳೂರು ಕೂಲಿ ಮಾಡಕ್ ಹೋದ್ರೆ ಫ್ರೀಜ್ ನೀರು ಕೊಡ್ತಾರ. ಅವ್ರ ಮನೆ ಕಸ ಬಳಕ್ ಹೋದ್ರೆ ಫ್ರೀಜ್ ನೀರು. ಈ ಕಾಲು ಸೆಟೆ ತೊಳ್ಳಾರ ನೀರಲ್ಲಿ ಗಟ್ರಕ್ಕ ಬಾತ್ರೂಮ್ ಸೆಟೆ ಹಾಕಂತ ನೀರು ನಮ್ಮನ್ನು ಕುಡಿಸ್ತ್ರಿ. ನೀವು ಮನುಷ್ಯರ ದನ.
ಬಿಗ್ ತ್ರೀ ಮೂರು ಸುದ್ದಿಗಳ ಮಹಾಸ್ಫೋಟ ಇಂದು ಬೆಳಗ್ಗೆ ಎಂಟು ಗಂಟೆಗೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
ನನ್ನ ಮಮ್ಮಿ ಸ್ಟಾರ್ ಪ್ಲೇಯರ್.
ಟಿವಿಎಸ್ ವಿಗೋ.
ಏಕೆಂದ್ರೆ ಇದು ನನ್ನದು ನಿನ್ನದು ಎಂದಲ್ಲ,
ಈ ಕ್ಷಣ ನಮ್ಮದು.
ನಮ್ಮ ಜೊತೆ ಈಗ ಕಾಂಗ್ರೆಸ್ ನಾಯಕರು ಶಾಸಕರಾಗಿರುವಂತಹ ಡಾಕ್ಟರ್ ಸುಧಾಕರ್ ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಹತ್ರ ಬಹಳ ಮುಖ್ಯವಾದ ಕೆಲವು ಪ್ರಶ್ನೆಗಳನ್ನು ಕೇಳಲಿಕ್ಕಿದೆ. ಯಾಕಂದರೆ ಆರೋಗ್ಯ ಕ್ಷೇತ್ರದಲ್ಲಿ ಹೇಗೆ ಅನ್ನುವಂಥದ್ದು, ನಿಮ್ಮನ್ನು ನಾವು ಏನು ಕಾಂಗ್ರೆಸ್ನ ಎಮ್ ಎಲ್ ಎಗಿಂತ ಹೆಚ್ಚಾಗಿ ವೈದ್ಯ ಲೋಕದಲ್ಲಿ ನೀವಿಬ್ಬರು ಇದ್ದೀರಿ, ಹಾಗಾಗಿ ನಾವು ಕರೆದಿರುವಂಥದ್ದು.
ಹಾಂ, ಇಬ್ಬರು ಡಾಕ್ಟರ್ ನಾ ಹೇಳಿದ ಬಗ್ಗೆ ಹೇಳೋರು.
ಎಸ್ ಎಸ್ ಹೇಳಿ ಸರ್.
ನಾನು ಭಾಳ ನಿರೀಕ್ಷೆ ಇಟ್ಕೊಂಡವ.
ಹ್ಞೂ
ಇಡೀ ದೇಶದಲ್ಲಿ ಭಾಳ ದೊಡ್ಡ ವಿಚಾರವನ್ನಿಟ್ಟು ಮೋದಿಯವ್ರು ಮತ ಹಾಕ್ಯಾರ.
ಹೌದು.
ಫಸ್ಟ್ ಇದ್ರಾಗ ನೀವು ಫೇಲ್ ಆದ ಮಾರ್ಕ್ಸ್ ಎಷ್ಟು ತೊಗೊಂಡಿ ಅಂತ ಕೇಳ್ತಾರೆ ಇವತ್ತಿನ
ಸೇಮ್
ಹ್ಞೂ ಹ್ಞೂ
ದೇಶದೊಳಗೆ. ಅದಕ್ಕೆ ಇವತ್ತು ನಾ ಕೇಳ್ತಕ್ಕಂಥದ್ದನ್ನು ಕಾಂಗ್ರೆಸ್ ಅವ್ರು ಮಾಡಿದ್ದನ್ನು ಕಾಪಿ ಮಾಡ್ದಂಗೆ ಮಾಡಿರಿ,
ಇಲ್ಲ, ಏನಿಲ್ಲ. ಪರ್ಟಿಕ್ಯುಲರ್ ಅಂದರೆ they are planning free drugs
ಹ್ಞೂ ಹ್ಞೂ
ಬೇರೆ ಏನಿಲ್ಲ.
distribution local ಜನ.
ಹೊಸದಾಗಿ ಇನ್ನೂ ಹನಿಮೂನ್ ಪೀರಿಯಡ್ ಇದು ತಕ್ಷಣ ಇವತ್ತು ಆ ಸರ್ಕಾರದ ಮಾನದಂಡವನ್ನು ಅಳಿಲಿಕ್ಕೆ ಆಗೋದಿಲ್ಲ. ಒಂದೇ ಬಜೆಟ್. ಆದ್ರೆ ಭಾಳ ಜನರಿಗೆ, ಯುವಕರಿಗೆ ವಿಶೇಷವಾಗಿ.
ಹ್ಞೂ.